ಮತ್ತೊಂದ್ ಕಡೆ Congress ನಲ್ಲಿ Nigama Mandali ಹಂಚಿಕೆಯ ಕಸರತ್ತು ಅಥವಾ ಈ ಕಗ್ಗಂಟು ಬಹಳ ವ್ಯಾಪಿಸ್ತಾನೆ ಹೋಗ್ತಾ ಇದೆ. ಅದು ಮುಂದುವರಿಯುವಂತ ಲಕ್ಷಣಗಳೇ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಇಷ್ಟು ದಿನ ಕಾರ್ಯಕರ್ತರು ವರ್ಸಸ್ ಶಾಸಕರು ಅನ್ನುವಂತ ರೀತಿಯಾಗಿ ನಡೀತಾ ಇದ್ದಂತಹ ಈ ಫೈಟ್ ಇದೆಯಲ್ಲ, ಈಗ ರಾಜ್ಯ ನಾಯಕರು ವರ್ಸಸ್ ಹೈಕಮಾಂಡ್ ಮಟ್ಟದ ನಾಯಕರು ಅನ್ನುವಂಥ ಮಟ್ಟಿಗೆ ಅದು ಬದಲಾಗ್ತಾ ಇರೋದನ್ನ ನೋಡ್ತಾ ಇದೀವಿ. ಅದರಲ್ಲೂ KC Venugopal ಅವರು ಕಳಿಸಿರುವಂತಹ ಪಟ್ಟಿ, ರಾಜ್ಯ ನಾಯಕರು ಕಳಿಸಿರುವಂತಹ ಪಟ್ಟಿಯಲ್ಲಿ ಬಹಳ ಹೆಸರುಗಳನ್ನ ತೆಗೆಸಿ ಅವರು ಒಂದು ಇಲ್ಲಿ ಒಂದು ಇಂಟಿಮೇಷನ್ ಅನ್ನು ಕೂಡ ಕೊಡದೆ ಸ್ವಲ್ಪ ಹೆಸರುಗಳನ್ನ ಆಡ್ ಮಾಡೆಲ್ಲ ಕಳಿಸಿರುವಂತದ್ದು ರಾಜ್ಯ ನಾಯಕರಿಗೆ ಬಹಳ ಇರುಸು ಮುರುಸು ತಂದಿದೆ. ಇದೇ ವಿಚಾರವಾಗಿ ಕೇಂದ್ರದ ಮಟ್ಟದ ನಾಯಕರುಗಳು ಅಥವಾ ಹೈಕಮಾಂಡ್ ಮಟ್ಟದ ನಾಯಕರುಗಳು ಹಾಗೆ ರಾಜ್ಯ ಮಟ್ಟದ ನಾಯಕರುಗಳ ನಡುವೆ ಹಗ್ಗ ಜಗ್ಗಾಟ ಮುಂದುವರಿತಾ ಇದೆ. ಹಾಗಾದ್ರೆ Congress ನಲ್ಲಿ Nigama Mandali ಕಗ್ಗಂಟು ಯಾವ ರೀತಿಯಾಗಿ ಮುಂದುವರಿತಾ ಇದೆ, ಬನ್ನಿ ನೋಡೋಣ ಈ ರಿಪೋರ್ಟ್ ಅಲ್ಲಿ.
ಇದರ ಬಗ್ಗೆ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ನಮ್ಮನ್ನು ಯಾರನ್ನೂ ಕೂಡ ಅವರು ಕನ್ಸಲ್ಟ್ ಮಾಡಿಲ್ಲ.
ಕೇಳಿ ಮಾಡಿದ್ರು ಕೂಡ ಒಳ್ಳೇದು. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ನಮಗೆ ಗೊತ್ತಿರ್ತೈತಿ ಯಾರು ಕೆಲಸ ಮಾಡ್ತಾರೆ, ಯಾರು.
Nigama Mandali ಹಂಚಿಕೆ ವಿಚಾರ ಮತ್ತಷ್ಟು ಗೊಂದಲವಾಗಿ ಉಳಿದಿದೆ. ಮೊದಲು ಶಾಸಕರಿಗಷ್ಟೇ Nigama Mandali ಅಂತ ಸಿಎಂ Siddaramaiah ಪಟ್ಟು ಹಿಡಿದಿದ್ರು. ಬಳಿಕ ರಾಹುಲ್ ಗಾಂಧಿ ಮಧ್ಯಪ್ರವೇಶದಿಂದ ಕಾರ್ಯಕರ್ತರಿಗೂ ನಿಗಮ ಮಂಡಳಿಯ ಸಿಹಿ ಸಿಗುವಂತೆ ಮಾಡಲಾಗಿತ್ತು. ಆದರೆ ಕಾರ್ಯಕರ್ತರಿಗೂ ನಿಗಮ ಮಂಡಳಿಯ ಹಂಚಿಕೆ ಕಗ್ಗಂಟಾಗಿ ಉಳಿದಿದೆ. ಶಾಸಕರು ವರ್ಸಸ್ ಕಾರ್ಯಕರ್ತರು ಎಂಬಂತಿದ್ದ Nigama Mandali ಹಂಚಿಕೆ ಇದೀಗ ರಾಜ್ಯ Congress ನಾಯಕರು ವರ್ಸಸ್ ಹೈಕಮಾಂಡ್ ಎಂಬಂತಾಗಿದೆ. Nigama Mandali ಹಂಚಿಕೆ ಕಿರಿಕ್ ಹೈಕಮಾಂಡ್ ಅಂಗಳಕ್ಕೆ ತಲುಪಿದ್ದು ಜಟಾಪಟಿಯಾಗಿ ಬದಲಾಗಿದೆ. ರಾಜ್ಯ ಕೈ ನಾಯಕರು ಮತ್ತು Congress ಹೈಕಮಾಂಡ್ ಸಮರಕ್ಕೆ ಕಾರ್ಯಕರ್ತರು ತಲ್ಲಣಿಸಿ ಹೋಗಿದ್ದಾರೆ. ಹೈಕಮಾಂಡ್ ಪಟ್ಟಿಗೆ ಇನ್ನೂ ಗ್ರೀನ್ ಸಿಗ್ನಲ್ ನೀಡದ Siddaramaiah ಹಾಗೂ ಡಿಕೆಶಿ ತಮ್ಮ ಪಟ್ಟು ಹಿಡಿದು ಕೂತಿದ್ದಾರೆ. ಸಿಎಂ, ಡಿಸಿಎಂ ಹೀಗೆ ತಮ್ಮ ಮುನಿಸು ಪ್ರದರ್ಶಿಸಲು ಪ್ರಮುಖ ಕಾರಣ ದೆಹಲಿಯಿಂದ ಬಂದ ಜನರಲ್ ಸೆಕ್ರೆಟರಿ ಕೆಸಿ ವೇಣುಗೋಪಾಲ್ ರವಾನಿಸಿದ ಪಟ್ಟಿ. AICC general secretary KC Venugopal ನಡೆಗೆ ಸಿಎಂ, ಡಿಸಿಎಂ ಬೇಸರಗೊಂಡಿದ್ದಾರೆ. ಇದೇ ಕಾರಣಕ್ಕೆ ವಾಪಸ್ ಬೆಂಗಳೂರಿಗೆ ಆಗಮಿಸುತ್ತಿರುವ ಸುರ್ಜೇವಾಲಾ ಜನವರಿ 26ರಂದು Nigama Mandali ಕುರಿತು ಮತ್ತೊಂದು ಸುತ್ತಿನ ಸಭೆ ನಡೆಸಲಿದ್ದಾರೆ. ಅಂದೇ ರಾಜ್ಯಕ್ಕೆ ಆಗಮಿಸಲಿರುವ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಉಪಸ್ಥಿತಿಯಲ್ಲಿ ಮತ್ತೊಂದು ಸುತ್ತಿನ ಚರ್ಚೆ ನಡೆಸುವ ಸಾಧ್ಯತೆ ಇದೆ. ಹೈಕಮಾಂಡ್ ನಾಯಕರು ತಮ್ಮನ್ನ ಪರಿಗಣಿಸಿಲ್ಲ ಅಂತ ಮತ್ತೊಂದು ಕಡೆ ಸಚಿವರಿಗೂ ಬೇಸರವಿದೆ. ಇದರ ಜೊತೆಗೆ ಹೈಕಮಾಂಡ್ ನಾಯಕರು ತಮ್ಮನ್ನ ಪರಿಗಣಿಸಿಲ್ಲ ಅಂತ 18ಕ್ಕೂ ಹೆಚ್ಚು ಸಚಿವರು ಅಪಸ್ವರ ಎತ್ತಿದ್ದಾರೆ. ಈ ಬಗ್ಗೆ ಮಾತನಾಡಿದ ಸಚಿವ ಸತೀಶ್ ಜಾರಕಿಹೊಳಿ, ಜಿಲ್ಲೆಯಲ್ಲಿ ಕೆಲಸ ಮಾಡುವವರ ಬಗ್ಗೆ ನಮಗೆ ಗೊತ್ತಿರುತ್ತೆ, ಕೆಲವರು ನೇರವಾಗಿ ಬೆಂಗಳೂರಿನಲ್ಲಿ ಎಂಟ್ರಿ ಕೊಟ್ಟಿದ್ದಾರೆ ಅಂತ ಪರೋಕ್ಷವಾಗಿ ಕಿಡಿಕಾರಿದ್ದಾರೆ.
ಕೇಳಿ ಮಾಡಿದ್ರು ಕೂಡ ಒಳ್ಳೇದು. ಯಾಕಂದ್ರೆ ನಮ್ಮ ಜಿಲ್ಲೆಯಲ್ಲಿ ನಮಗೆ ಗೊತ್ತಿರ್ತೈತಿ ಯಾರು ಕೆಲಸ ಮಾಡ್ತಾರೆ, ಯಾರು ಮಾಡಿದ್ದಾರೆ. ಯಾಕಂದ್ರೆ ಕೆಲವರು ಇಲ್ಲಿ ಡೈರೆಕ್ಟಾಗಿ ಬೆಂಗಳೂರಿಗೆ ಎಂಟ್ರಿ ಕೊಡ್ತಾರೆ, ಜಿಲ್ಲೆಯಲ್ಲಿ ಎಂಟ್ರಿ ಬೇರೆ ಇರ್ತೈತೆ. ಹಂಗಾಗಿ ಕನ್ಫ್ಯೂಸ್ ಆಗಬಾರ್ದು ಅಂತ.
ನಿನ್ನೆ ಪರಮೇಶ್ವರ್ ಸಹ ಇದೇ ಮಾತನ್ನ ಹೇಳಿ ಸಹಜವಾಗಿ ಕಾರ್ಯಕರ್ತರಲ್ಲಿ ಬೇಸರ ಇದೆ ಅನ್ನೋದನ್ನ ಸ್ಪಷ್ಟವಾಗಿ ಹೇಳಿದ್ರು.
ಇದರ ಬಗ್ಗೆ ಪದೇ ಪದೇ ನಾನು ಹೇಳ್ತಾ ಇದ್ದೀನಿ, ನಮ್ಮನ್ನು ಯಾರನ್ನೂ ಕೂಡ ಅವರು ಕನ್ಸಲ್ಟ್ ಮಾಡಿಲ್ಲ. ಒಂದೆರಡು ಹೆಸರು ಕೊಡಿ ಅಂತೇಳಿ ಅವರು ಇವರು ಹೆಸರುಗಳು ಕೊಟ್ಟಿರ್ಬೋದು. ಅದು ಬಿಟ್ಟರೆ ಇಂಡಿವಿಜುವಲ್ ಆಗಿ ಕರೆದು ಲೀಡ್ರ್ಗಳನ್ನ ಮಾತಾಡಿ ಅವ್ರನ್ನ ಆಯಾಯ ಜಿಲ್ಲೆಗೆ ಯಾರು ನಿಮ್ಮಲ್ಲಿ ಕೆಲಸ ಮಾಡಿದ್ದಾರೆ, ಜಿಲ್ಲಾವಾರು ಕೆಲಸ ಮಾಡಿರೋದು ನಮ್ಗಳಿಗೆ ಗೊತ್ತಿರುತ್ತೆ ವಿನಃ ಅವ್ರುಗಳಿಗೆ ಗೊತ್ತಿರೋದಿಲ್ಲ. ಅದು ಒಂದು. ಎರಡನೇದು, ಮುಖ್ಯಮಂತ್ರಿಗಳಿದ್ದಾರೆ, ಅಧ್ಯಕ್ಷರಿದ್ದಾರೆ, ಪಕ್ಷದ ಅಧ್ಯಕ್ಷರಿದ್ದಾರೆ, ಅವರಿಗೆ ಜವಾಬ್ದಾರಿಗೆ ಬಿಟ್ಬಿಡ್ಬೇಕು.
ಗೊಂದಲ ಬಗೆಹರಿಸಲು ಮತ್ತೆ ಆಗಮಿಸಲಿರುವ ಸುರ್ಜೇವಾಲಾ ಎಷ್ಟರ ಮಟ್ಟಿಗೆ ಸಫಲರಾಗ್ತಾರೆ ಗೊತ್ತಿಲ್ಲ. Nigama Mandali ಹಂಚಿಕೆ ಸುಸೂತ್ರವಾಗಿ ಬಗೆಹರಿಬೇಕು ಅಂದ್ರೆ ರಾಜ್ಯ ನಾಯಕರು ಅಥವಾ ಎಐಸಿಸಿ ನಾಯಕರು ಇಬ್ಬರಲ್ಲಿ ಒಬ್ಬರು ತಲೆಬಾಗ್ಲೇಬೇಕು. ಪ್ರಸನ್ನ ಗಾಂವ್ಕರ್, TV9, Bengaluru.